ಉಳಿಸಿಕೊಳ್ಳೋದೇ ಬಡವರಿಗೆ ನಾವು ಮಾಡೋ ಭಾರಿ ಸನ್ಮಾನ.
ಗಾಯತ್ರಿ ಸಿದ್ದೇಶ್ವರರವರು ನಗರ ದೇವತೆ ದುರ್ಗಾಂಬಿಕಾ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ತಾಯಿ ಆಶೀರ್ವಾದವನ್ನು ಪಡೆದು ವಿಶೇಷ ಹೂವಿನ ಅಲಂಕಾರದೊಂದಿಗೆ ಅಲಂಕರಿಸಿದ ರಥವನ್ನೇರಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ ಕಾರ್ಯಕರ್ತರೊಂದಿಗೆ ಮೆರವಣಿಗೆ ಆರಂಭಗೊಂಡು ನಂತರ ದೊಡ್ಡಪೇಟೆ ಗಣೇಶನ ದೇವಸ್ಥಾನ, ಕಾಯಿಪೇಟೆ ಬಸವೇಶ್ವರ ದೇವಸ್ಥಾನ, ಗಡಿಯಾರ ಕಂಬ, ಗಾಂಧಿ ಸರ್ಕಲ್, ಪಿಬಿ ರಸ್ತೆಯಲ್ಲಿರುವ ಬಸ್ ನಿಲ್ದಾಣ, ಮಹಾನಗರ ಪಾಲಿಕೆ, ರೇಣುಕಾ ಮಂದಿರ, ಅರುಣಾ ಚಿತ್ರಮಂದಿರ ಬಳಿ ಇರುವ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತಕ್ಕೆ ಮೆರವಣಿಗೆ ಅಂತ್ಯಗೊಂಡಿತು. ಮೆರವಣಿಗೆಯಲ್ಲಿ ಶ್ರೀ ಸಿದ್ದೇಶ್ವರ, ಗಾಯತ್ರಿ ಸಿದ್ದೇಶ್ವರ, ಜಿಎಸ್ ಅಶ್ವಿನಿ, ರೇಣುಕಾಚಾರ್ಯ, ಲೋಕಿಕೇರಿ ನಾಗರಾಜ್, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಎಚ್ಎಸ್ ಶಿವಶಂಕರ್, ಬಿಪಿ ಹರೀಶ್, ಚಿತ್ರನಟಿ ಶ್ರುತಿ ಹಾಗೂ ರಾಪ್ ಗಾಯಕ ಚಂದನ್ ಶೆಟ್ಟಿ, ಯಶವಂತ ರಾಯ್, ಬಿಜಿ ಅಜಯ್ ಕುಮಾರ್, ದಾಸ ಕರಿಯಪ್ಪ, ರಾಜನಹಳ್ಳಿ ಶಿವಕುಮಾರ್, ಹನಗವಾಡಿ ವೀರೇಶ್, ಎಸ್ಟಿ ವೀರೇಶ್, ಬಿಜೆಪಿ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧ್ಯಕ್ಷರು, ಬಿಜೆಪಿಯ ಕಾರ್ಯಕರ್ತರು, ಬೂತ್ ಮಟ್ಟದ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು, ವಿವಿಧ ಗ್ರಾಮಗಳಿಂದ ಆಗಮಿಸಿದಂಥ ಕಾರ್ಯಕರ್ತರು ಈ ಒಂದು ಬಹಿರಂಗ ನಾಮಪತ್ರ ಸಲ್ಲಿಕೆಗೆ ಸಾಕ್ಷಿಯಾದರು. ವಿಶೇಷವಾಗಿ ಮೋದಿ ವೇಷ ಧರಿಸಿದ ಪ್ರತಿಯೊಬ್ಬರ ಹತ್ತಿರ ಕೈ ಬೀಸಿದ್ದು ವಿಶೇಷವಾಗಿದ್ದು, ಸಾಕಷ್ಟು ಜನ ದಿಗ್ಭ್ರಮೆ ಆಗಿದ್ದು ಉಂಟು. ಡೊಳ್ಳು ನಾದದೊಂದಿಗೆ ಹೆಣ್ಣು ಮಕ್ಕಳು ಹೆಜ್ಜೆ ಹಾಕುತ್ತಾ ನಡೆದಿದ್ದು ಸಾಕಷ್ಟು ಈ ಒಂದು ಮೆರವಣಿಗೆಗೆ ಮೆರುಗು ತಂದಿತ್ತು. ನಾಮಪತ್ರ ಸಲ್ಲಿಸಿ ಮಾತನಾಡಿದ ಗಾಯತ್ರಿ ಸಿದ್ದೇಶ್ವರ್ ಅವರು ಸಾಕಷ್ಟು ಬಹುಮತದೊಂದಿಗೆ ಗೆದ್ದು ಸಂತಸ ಪ್ರವೇಶಿಸುವುದಾಗಿ ತಿಳಿಸಿದರು.
ನಾಮಿನೇಷನ್ ಫೈಲ್ ಮಾಡಲಿಕ್ಕಾಗಿ ಬಂದು ಜನಸ್ತೋಮ ನೀವು ನೋಡಿದ್ದೀರಿ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರೆಲ್ಲ ಉತ್ಸಾಹದಿಂದ ಇದ್ದಾರೆ. 7ನೇ ತಾರೀಕು ಯಾವತ್ತು ಬರುತ್ತೋ, ನಾನು ಯಾವಾಗ ಕಮಲಕ್ಕೆ ವೋಟ್ ಹಾಕ್ತೀನಿ ಅಂತೇಳಿ ಉತ್ಸಾಹದಿಂದಿದ್ದಾರೆ. ಅವರು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ ಲೋಕಸಭೆ ಕಳಿಸ್ತಾರೆ ಅಂತ ಹೇಳಿ ನಾನು ಹೇಳ್ತೀನಿ.
ಮೇಡಮ್, ಹೋದ್ ಕಡೆ ಎಲ್ಲ ಬಹಳ ನೆಗೆಟಿವ್ ಇದೆ ಬಿಜೆಪಿಗೆ.
ಅದು ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ.
ಅಲ್ಲ, ಬಹಳ ವಿಡಿಯೋ ಎಲ್ಲ
ಹೇಳಿದ್ರ ಯಾರು?
ವಿಡಿಯೋ ಎಲ್ಲ ಇದೆ ಮೇಡಮ್.
ಅದು ನಾನು ನೋಡೇ ಇಲ್ಲ.
ಅಲ್ಲ, ಏನು ಕೆಲಸ ಮಾಡಿಲ್ಲ ಸಂಸದರಾಗಿ.
ಸಂಸದರ ಕೆಲಸ ಈಗ ದಾವಣಗೆರೆ ಒಂದ್ ನಿಮಿಷ, ದಾವಣಗೆರೆಯಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ರೆ ಹಳ್ಳಿಗಳಲ್ಲಿ ಅವ್ರ ಸಮುದಾಯ ಭವನದಿಂದ ಏನೇನ್ ಕೆಲಸ ಮಾಡಿದ್ದಾರೆ ಅಂತ ನೀವು ಸುತ್ತಾಡಿದ್ರು ನಿಮಗೆ ಗೊತ್ತಾಗುತ್ತೆ.
ಮೋದಿ ಹೆಸರು ಹೇಳ್ಕೊಂಡು ಬರ್ತಾರೆ.
ನಂತರ ರವಿಕುಮಾರ್ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಚೆಂಬಿನಲ್ಲಿ ನೀರು ಕೊಟ್ಟಿದ್ದೀವಿ, ಇವ್ರು ನೀರು ಕೊಡ್ತಾ ಇಲ್ಲ, ಚಿಪ್ ಕೊಟ್ಟಿದ್ದಾರೆ. ಹಾಗಾಗಿ ಇದು ಎಂತ ಸರ್ಕಾರ ಅಂದ್ರೆ ಇದು ರೈತರಿಗೆ, ಕರ್ನಾಟಕದ ಜನತೆಗೆ ಚಿಪ್ಪು ಕೊಟ್ಟಿರುವ ಸರ್ಕಾರ. ಚಿಪ್ಪಿನೊಳಗಡೆ ಇರೋದೆಲ್ಲ ತಿಂದ್ಬಿಟ್ಟು ಜನರಿಗೆ ಚಿಪ್ ಕೊಟ್ಟಿರ್ತಕ್ಕಂಥ ಸರ್ಕಾರ.
ಒಬ್ಬರಿಗೆ ತಲುಪುತ್ತೆ, ಅದರೊಳಗಡೆ ಒಬ್ಬರು ಬಹಳಷ್ಟು ಜನರಿಗೆ ತಲುಪೇ ಇಲ್ಲ. ಅಂದ್ರೆ 25% ಜನ ಮಹಿಳೆಯರಿಗೂ ತಲುಪಿಲ್ಲ. ಬಸ್ಗಳು ಸಂಪೂರ್ಣವಾಗಿ ಎಲ್ಲ ಎಲ್ಲ ಕಡೆ, ಈವನ್ ನನ್ನ ಪ್ರಕಾರ 30-40% ಬಸ್ಗಳು ಓಡ್ತಾ ಇರ್ಬೋದು ರಾಜ್ಯದಲ್ಲಿ.
ನಂತರ ಬಿಪಿ ಹರೀಶ್, ರೇಣುಕಾಚಾರ್ಯ, ಜನಾರ್ದನ್ ರೆಡ್ಡಿ ನಂತರ ಮಾಧ್ಯಮ ಮಿತ್ರರೊಂದಿಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ದಾವಣಗೆರೆ ಲೋಕಸಭಾ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಗಾಯತ್ರಕ್ಕ ಸಿದ್ದೇಶಣ್ಣವರು ಬೃಹತ್ ಜನಸಾಗರ ಸಾಗರೋಪಾದಿಯಲ್ಲಿ ಜನ ಹರಿದು ಬಂದಿತ್ತು. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರುಗಳು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದು ಆಗಮಿಸಿ ನಮ್ಮ ಸಂಸದರು ಸಿದ್ದೇಶಣ್ಣವರು ಮತ್ತು ಕ್ಷೇತ್ರದ ಈ ದಾವಣಗೆರೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು.
30 ವರ್ಷ ಪರಿಚಯ ಮತ್ತು ಅವರು ಕಂಪ್ಲೀಟ್ ಅದು ನಮ್ಮ ತಾಯಿ ಇದ್ದಾಗಲಿಂದ ಕೂಡ ತುಂಬ ಆತ್ಮೀಯತೆಯಿಂದ ಅವರು ಕರುಣಾಕರ್ ರೆಡ್ಡಿ ಅವ್ರ ಜೊತೆ ಸಂಸದರಾಗಿರುವಂಥ ಸಂದರ್ಭದಿಂದ ಹಿಡಿದು ಪ್ರತಿ ಕಷ್ಟ ಸುಖಗಳಲ್ಲಿ ಕೂಡ ನಮ್ಮ ಜೊತೆಯಲ್ಲಿದ್ದಂಥವ್ರು. ವಿಶೇಷವಾಗಿ ಅವರು ಶ್ರೀಮತಿ ಅವರು ಮತ್ತು ನಮ್ಮ ಅತ್ತಿಗೆಯವರು ಗಾಯತ್ರಿ ಸಿದ್ದೇಶ್ವರ ಅವರು. ವಿಶೇಷವಾಗಿ ಹೇಳ್ಬೇಕಂದ್ರೆ ಸಿದ್ದೇಶ್ವರನವ್ರ ಕುಟುಂಬದ ಬಗ್ಗೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಂದ್ರೆ ಭಾರತೀಯ ಜನತಾ ಪಕ್ಷ ಹುಟ್ಟಿದಾಗಲಿಂದ ಕೂಡ ಪಕ್ಷದ ಜೊತೆಯಲ್ಲಿ ಅವ್ರಿಗಿರುವಂಥ ಒಂದು ಒಳ್ಳೆಯ ಸಂಬಂಧಗಳು, ಪಕ್ಷದ ಒಂದು ಅಭಿವೃದ್ಧಿಗೋಸ್ಕರ ಅವರು ಮಾಡುವಂಥ ಕೆಲಸಗಳು.
ಸಾರ್ವಜನಿಕರು ಕೂಡ ಭೇಟಿ ಆಗ್ಬೋದು, ಸಾಮಾನ್ಯ ಹಳ್ಳಿಗಳಿಗೂ ಕೂಡ ಒಬ್ಬ ಲೋಕಸಭಾ ಸದಸ್ಯರು ಬರ್ತಾರೆ ಅಂತ ಗೊತ್ತಾಗಿರೋದು ದಿವಂಗತ ಜಿ ಮಲ್ಲಿಕಾರ್ಜುನಪ್ಪನವರು, ನಂತರ ಜಿ.ಎಂ. ಸಿದ್ದೇಶ್ವರ. ಇವತ್ತು ನಡೆಯೋ ಜಿ.ಎಂ. ಸಿದ್ದೇಶ್ವರವರು 1600ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಪದೇ ಪದೇ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಇದು ಸ್ವಾಭಾವಿಕ. ಒಂದು. ಎರಡನೇದು, ಲೋಕಸಭಾ ಸದಸ್ಯರ ಕೆಲಸನೇ ಬೇರೆ.
ಜೊತೆಯಲ್ಲಿ ಅನಿತಾ ಕುಮಾರ್ ಜಿಎಸ್ ಕೂಡ ಇದ್ದರು.
ಉಳಿಸಿಕೊಳ್ಳೋದೇ ಬಡವರಿಗೆ ನಾವು ಮಾಡೋ ಭಾರಿ ಸನ್ಮಾನ.